ಟ್ರಾಫಿಕ್ ಪೊಲೀಸರು ದಂಡ ಕಲೆಕ್ಟ್ ಮಾಡ್ತಾ ಇದ್ರೆ ಇದು ವೈಲೇಷನ್ ಆಫ್ ಲಾ ಅಂತ ಹೇಳ್ತೀರಾ?
ಸಂಚಾರಿ ನಿಯಮ ಉಲ್ಲಂಘಿಸಿ ವಾಹನ ಸವಾರರಿಂದ ಯಾವುದೇ ಸಂದರ್ಭದಲ್ಲಿ ದಂಡ ವಸೂಲಿ ಮಾಡಲು ಸಂಚಾರಿ ಪೊಲೀಸರಿಗೆ ಅವಕಾಶವಿಲ್ಲ ಎಂದು ಹೈಕೋರ್ಟ್ ಆದೇಶಿಸಿದೆ. ನ್ಯಾಯಾಲಯದಿಂದ ಯಾವುದೇ ಆದೇಶ ಆದಾಗ ಅದರ ವಿರುದ್ಧ ಉಲ್ಲಂಘನೆ ಮಾಡಿದಾಗೆ ನಾನು ರೀಸೆಂಟಾಗಿ ಹೌದು ನಾನು
ಓಕೆ, ಹಾಗಾದ್ರೆ ಇದು ವೈಲೇಷನ್ ಆಫ್ ಲಾ ಅಂತೀರಾ Yogesh Desai ಅವರು? ಸರ್, ಈಗ ನೀವು ನೋಡಿರ್ಬೋದು ದೊಡ್ಡ ಮಟ್ಟದ ಇಶ್ಯೂಸ್ ಆಗ್ತದೆ. ಈಗ ಹೈವೇಗಳಲ್ಲಿ ನಿಂತ್ಕೊಳ್ಳೋದು ಅಥವಾ ಸಿಟಿಯಲ್ಲಿ ನಿಂತ್ಕೊಳ್ಳೋದು, ಸರ್ಕಲ್ ನಿಂತ್ಕೊಳ್ಳೋದು, ಈ ಟ್ರಾಫಿಕ್ ಪೊಲೀಸರೆಲ್ಲ ಎಗರು ಬಂದು ಓಡ್ ಬಂದು ಆ ವಾಹನ ಸವಾರರು ನೀವು ಹೆಲ್ಮೆಟ್ ಹಾಕಿಲ್ಲ, ನೀನು ಡಿ ಎಲ್ ಇಲ್ಲ ಎಲ್ಲ ತೋರಿಸಿ ತೋರಿಸು ಅಂತ ಫೈನ್ ಕಟ್ಸ್ಕೊಳ್ಳೋದೆಲ್ಲ ಮಾಡ್ತಾ ಇದ್ದಾರೆ. ರೀಸೆಂಟಾಗಿ ಒಂದು ಡಿಸಿಷನ್ ಬರುತ್ತೆ, ಒಂದು ಕೋರ್ಟಲ್ಲಿ ಕೂಡ ಒಂದು ಆರ್ಡರ್ ಆಗುತ್ತೆ. ಸೊ ಆ ಥರ ಟ್ರಾಫಿಕ್ ಪೊಲೀಸರು ದಂಡ ಕಟ್ಟಿಸ್ಕೊಳ್ಳೋ ಹಾಗಿಲ್ಲ ಅಂತ. ಸರ್, ನಿಜಕ್ಕೂ ಕೂಡ ಇದು ಎಷ್ಟು ಮಟ್ಟಿಗೆ ಇದು ಸತ್ಯ ಇದೆ? ಈಗಲೂ ಕೂಡ ಟ್ರಾಫಿಕ್ ಪೊಲೀಸರು ದಂಡ ಕಟ್ಟಿಸ್ಕೊಳ್ತಾ ಇದಾರಲ್ಲ ಸರ್? ಈ ವಾಗ್ವಾದ ಕೇಳಿತಾರೆ, ಜನ ಕೇಳಿದ್ರು ಕೂಡ ಅವರು ಇದು ಮಾಡಲ್ಲ. ಈಗಲೂ ಸರ್ಕಲ್ಗಳು ನಿಂತಿರ್ತಾರೆ, ನೀ ಹೆಲ್ಮೆಟ್ ಹಾಕಿಲ್ಲ, ನೀನು ಡಿ ಎಲ್ ಇಲ್ಲ, ನಿಂದು ಎಮಿಷನ್ ಟೆಸ್ಟ್ ತೋರಿಸು. ಸೊ ಈ ಥರದ್ದೆಲ್ಲ ನಿಜಲೂ ಟ್ರಾಫಿಕ್ ಪೊಲೀಸವ್ರಿಗೆ ಅಧಿಕಾರ ಇದೆಯಾ ಇವಾಗಲೂ ಕೂಡ ದಂಡನ ಕಟ್ಟಿಸ್ಕೊಳ್ಳೋಕೆ ಅಂತ?
ಇಲ್ಲ, ನಮ್ಮ ಜಸ್ಟಿಸ್ ಅವರು ಆರ್ಡರ್ ಮಾಡಿದ್ದಾರೆ, ಹೈಕೋರ್ಟ್ ಜಸ್ಟಿಸ್ ಇಂದ ಆರ್ಡರ್ ಆಗಿದೆ.
ಹ್ಞೂ
ಆ ಒಂದು ಆರ್ಡರ್ ಪ್ರಕಾರ ನೀವು ಅಲ್ಲೇ ಕಟ್ಬೋದು, ನ್ಯಾಯ ನ್ಯಾಯಾಲಯದಲ್ಲೇ ಕಟ್ಬೋದು. ಸಂಚಾರಿ ನಿಯಮ ಉಲ್ಲಂಘಿಸಿ ವಾಹನ ಸವಾರರಿಂದ ಯಾವುದೇ ಸಂದರ್ಭದಲ್ಲಿ ದಂಡ ವಸೂಲಿ ಮಾಡಲು ಸಂಚಾರಿ ಪೊಲೀಸರಿಗೆ ಅವಕಾಶವಿಲ್ಲ ಎಂದು ಹೈಕೋರ್ಟ್ ಆದೇಶಿಸಿದೆ. ಕೆಟಿ ಅವರ ಅರ್ಜಿಯನ್ನು ಪುರಸ್ಕರಿಸಿದ ನ್ಯಾಯಾಧೀಶರಾದ ಹೇಮಂತ್ ಚಂದಗೌಡರವರು ಪೀಠದಲ್ಲಿ ಆದೇಶ ಮಾಡಲಾಗಿದೆ ಆಲ್ರೆಡಿ.
ಓಕೆ, ಸೊ ಇದೇ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಲ್ಲ ಸರ್ ಇದು, ಮತ್ತು ಆದರೂ ಹಾಂ ಹಾಂ
ನೋಡಿ, ಯಾವುದೇ ಒಂದು ಜಡ್ಜ್ಮೆಂಟ್ ಆದರೂ ಕೂಡ ಇಮಿಡಿಯೇಟ್ ಸ್ಟೇಷನ್ಗೆ ಹೋಗಲೇಬೇಕು, ಎಸ್ ಪಿಗೆ ಹೋಗಲೇಬೇಕು.
ಓಕೆ ಹ್ಞೂ ಹ್ಞೂ ಹ್ಞೂ
ಅದು ಏನೇ ಆರ್ಡರ್ ಆಗಲಿ, ಇವತ್ತು ಏನೇ ಚೇಂಜಸ್ ಆಗಲಿ.
ಓಕೆ ಅಂದರೆ
ಇವಾಗ ಫೋರ್ ನೈಂಟಿ ಏಯ್ಟ್ ವರದಕ್ಷಿಣೆ ಕಿರುಕುಳ ಇತ್ತು ಮುಂಚೆ ಎಲ್ಲ, ಅವಾಗೆಲ್ಲ ಇಮಿಡಿಯೇಟ್ ಅರೆಸ್ಟ್ ಮಾಡಿಬಿಡ್ತಿದ್ರು.
ಹಾಂ ಹಾಂ ಹೌದು. ಈಗ ಹ್ಞೂ
ಈಗ ಸುಪ್ರೀಂ ಕೋರ್ಟ್ ಸರ್ಕ್ಯುಲೇಷನ್ ಅನ್ನು ಇಡೀ ಇದಕ್ಕೆ ಕಳಿಸಿದ್ದಾರೆ ಎಲ್ಲ ಸ್ಟೇಷನ್ಗೂ, ಈಗ ಅರೆಸ್ಟ್ ಮಾಡೋಂಗಿಲ್ಲ ಇಮಿಡಿಯೇಟ್ ಆಗಿ.
ಹ್ಞೂ ಓಕೆ, ಅದಕ್ಕೂ ತನಿಖೆ ಎಲ್ಲ ಶುರುವಾಗಿ ನೀವು ಹೇಳ್ದಂಗೆ ಅದೆಲ್ಲ ಪ್ರೊಸೆಸ್ ಆಗಬೇಕು ಇವಾಗ.
ಹೌದು ಹೌದು ಹೌದು
ಯಾಕಂದರೆ ಕೆಲವು ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ ಅನ್ನತ್ರ ಆಯಿತು.
ಹೌದು
ಅಂದರೆ ಕೋರ್ಟಲ್ಲಿ ಯಾವುದೇ ಇವತ್ತೇನೋ ಡಿಸಿಷನ್ ಇಮಿಡಿಯೇಟ್ ಆಗುತ್ತೆ, ಈಗ ಒನ್ ಒನ್ ಅವರ್ಗೂ ಒಂದೊಂದೊಂದು ಡಿಸಿಷನ್ ಬರ್ತಾ ಇರುತ್ತೆ ಸರ್. ಪ್ರತಿಯೊಂದು ಪೊಲೀಸವ್ರಿಗೆ ಅದು ರೀಚ್ ಆಗ್ತಿರುತ್ತೆ, ಅದು ಇಮಿಡಿಯೇಟಾಗಿ ಹೋಗ್ಬಿಡುತ್ತೆ ಅದು.
ಹೌದು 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 ಹೌದು. ಕೋರ್ಟಲ್ಲಿ ಪೊಲೀಸರ ಪರವಾಗಿ ವಾದ ಮಾಡಲಿಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಇರ್ತಾರೆ.
ಹಾಂ ಹಾಂ
ಇವಾಗ ಯಾರೋ ಒಬ್ರು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ.
ಹ್ಞೂ ಹ್ಞೂ
ಕಂಪ್ಲೇಂಟ್ ಕೊಟ್ಟ ತಕ್ಷಣ ಏನು ಮಾಡಬೇಕು? ಎಫ್ ಐ ಆರ್ ಹಾಕಬೇಕು. ಎಫ್ I R ಆದ ತಕ್ಷಣ ಏನಾಗ್ತದೆ?
ಹ್ಞೂ ಹ್ಞೂ
ಇನ್ವೆಸ್ಟಿಗೇಷನ್ ಅಂತ ಸ್ಟಾರ್ಟ್ ಆಗ್ತದೆ. Within thirty days, ninety days investigation.
ಹ್ಞೂ ಹ್ಞೂ
Investigation ಆದಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ.
Okay,
This is one procedure. After charge sheet ಆದಮೇಲೆ ಎಲ್ಲ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಆಗಿರ್ತದೆ ಚಾರ್ಜ್ ಶೀಟಲ್ಲಿ.
ಹ್ಞೂ ಎಸ್ ಸರ್.
ಎಲ್ಲ ಚಾರ್ಜ್ ಶೀಟ್ ಆದಮೇಲೆ ನಿಮಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಅಲ್ಲಿ ಗೌರ್ಮೆಂಟ್ ಪರವಾಗಿ ಯಾರು ದೂರು ಕೊಟ್ಟಿರ್ತಾರಲ್ಲ, ಆ ದೂರನ್ನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ನಡೆಸ್ಕೊಂಡು ಹೋಗ್ತಾರೆ.
ಹ್ಞೂ ನಡ್ಸ್ಕೊಂಡು ಹೋಗ್ತಾರೆ. ಹ್ಞೂ
ಅಕ್ಯೂಸ್ಡ್ಗಳನ್ನು ಇತರೆ ಲಾಯರ್ಗಳು ನಡೆಸ್ಕೊಂಡು ಹೋಗ್ತಾರೆ. ನೀವು ಬೇಕು ಅಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಹೇಳಿದ್ರೆ ನೀವು ಕೂಡ ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ನನ್ನ ಕೇಸ್ಗಳನ್ನು ನಾನು ಪ್ರತ್ಯೇಕವಾದ ವಕೀಲರಿಗೆ ಕೊಡ್ತೀನಿ, ಪ್ರೈವೇಟ್ ವಕೀಲರಿಗೆ ಕೊಡ್ತೀನಿ, ಕೊಡ್ಬೋದು.
ಓಕೆ ಹ್ಞೂ ಹ್ಞೂ
ಈಗ ವೆಸ್ಟರ್ನ್ ಕಂಟ್ರಿಯಲ್ಲೆಲ್ಲ ಹೇಗಿದೆ, ನಾನು ನೋಡಿದ ಪ್ರಕಾರ ವೆಸ್ಟರ್ನ್ ಕಂಟ್ರಿಯಲ್ಲಿ ಸಿಗ್ನಲ್ಗಳಲ್ಲಿ, ನಮ್ಮ ಸಿಗ್ನಲ್ಗಳಲ್ಲಿ ಏನಿರ್ತದೆ, only for C C camera ಇರ್ತದೆ.
ಹ್ಞೂ ಹ್ಞೂ ಓಕೆ ಹಾಂ
ವೆಸ್ಟರ್ನ್ ಕಂಟ್ರಿ ಟ್ರಾಫಿಕ್ ತಾವು ನೋಡಿದಾಗೆ ಯಾವ್ದು ಗಾಡಿ ಪಾಸ್ ಆಗ್ತದೆ ಇಮಿಡಿಯೇಟ್ ಕ್ಯಾಚ್ ಆಗ್ತದೆ, ಫ್ಯಾಕ್ಚ್ ಅಂದರೆ ಆ ಫೋಟೋ ಬಂದ್ಬಿಡ್ತದೆ ಇಮಿಡಿಯೇಟ್.
ಹ್ಞೂ ಓಕೆ ಫೋಟೋ ಕ್ಯಾಪ್ಚರ್ ಆಗಿ ಅದು ಸೆಂಡ್ ಮಾಡುತ್ತೆ.
ಹೌದು, ಸೆಂಡ್ ಮಾಡಿಬಿಡ್ತೀವಿ ಇಮಿಡಿಯೇಟ್.
ಓಕೆ ಹ್ಞೂ ಹ್ಞೂ ಓಕೆ ಓಕೆ ಅದು ಕೂಡ ಹೈಟೆಕ್ ಆಗಿಲ್ಲ ಈಗಲೂ ಕೂಡ.
ನಮ್ಮ ಇಂಡಿಯಾದಲ್ಲಿ ಇನ್ನೂ ಬಂದಿಲ್ಲ, only for C C camera ನೋಡ್ತೀವಿ ನಾವು ಅಷ್ಟೇ.
ಹಾಂ, ಅದನ್ನ ಯಾವಾಗಲೂ ನೋಡ್ತಾರೆ. ಸೊ ಬಟ್ ರೋಡಲ್ಲಿ ಅದು ಹಿಡಿಯಬಾರ್ದು ಅಂತಂದ್ರೂ ಕೂಡ ಯಾಕೆ ಸರ್ ಅದು? ಹಾಗಾದ್ರೆ ಪೊಲೀಸರ ಮೇಲೆ ಕೇಸ್ ಹಾಕ್ಬೋದು ನಾವು ಹಾಗಾದರೆ?
ಇಲ್ಲ, ಅವರು ವೈಲೇಷನ್ ಆಫ್ ಲಾ ಮಾಡಿದ್ರೆ ಯಾರ ಮೇಲಾದ್ರೂ ಹಾಕಿ, ಪೊಲೀಸ್ ಮೇಲೆ ಆಗ್ಬೋದು, ಪೊಲಿಟಿಷಿಯನ್ ಮೇಲೆ ಆಗ್ಬೋದು, ವೈಲೇಷನ್ ಆಫ್ the law.
okay Okay
ನ್ಯಾಯಾಲಯದಿಂದ ಯಾವುದೇ ಆದೇಶ ಆದಾಗ ಅದರ ವಿರುದ್ಧ ಉಲ್ಲಂಘನೆ ಮಾಡಿದಾಗೆ
ಹ್ಞೂ ಹ್ಞೂ
ತಾವು ಹಾಕ್ಬೋದು. ನಾನು ರೀಸೆಂಟಾಗಿ, ಹೌದು, ನಾನು ರೀಸೆಂಟಾಗಿ ಒಂದು ರಿಟ್ ಪಿಟಿಷನ್ ಹಾಕಿದ್ದೆ ಧಾರವಾಡ ಹೈಕೋರ್ಟಲ್ಲಿ.
ಓಕೆ, ಹಾಗಾದ್ರೆ ಇದು ವೈಲೇಷನ್ ಆಫ್ ಲಾ ಅಂತೀರಾ? ಹ್ಞೂ
ಒಬ್ಬ ಪ್ರೆಸ್ ರಿಪೋರ್ಟರ್ನ ಹೊಡೆದ್ಬಿಟ್ಟು ರೋಡಲ್ಲಿ, ಮೇನ್ ರೋಡಲ್ಲೇ ಹೊಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಒಬ್ಬ ಪಿ ಎಸ್ ಐ ಮತ್ತು ಒಬ್ಬ D Y S P main ರೋಡಲ್ಲಿ.
ಹ್ಞೂ ಓಕೆ ಹಾಂ
Is the R T I activities and press press ಕೂಡ ಅವರು.
Okay. ಹ್ಞೂ ಹ್ಞೂ ಹ್ಞೂ
ಇದು ಬಳ್ಳಾರಿ ಡಿಸ್ಟಿಕಲ್ಲಿ ಆಗಿರೋದು, ಹಾಗಾಗಿ ಧಾರವಾಡ ಜುರಿಸ್ಡಿಕ್ಷನಲ್ಲಿ ಹಾಕಿದ್ದೆ.
ಓಕೆ ಹ್ಞೂ ಹ್ಞೂ
ಸೊ ಏನಾಗ್ತದೆ ಅಂತ ಹೇಳಿದ್ರೆ, ಈ
ಹಾಂ ಸರ್, ರೋಡಲ್ಲಿ ಹೊಡ್ಕೊಂಡು ಹೋಗೋಕ್ಕೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಪೊಲೀಸರಿಗೆ ಪವರ್ ಇದೆಯಾ ಅಂತ ಅಷ್ಟೊಂದು ಇದಾ ಅಂತ?
ಇಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಹಾಂ
As per C R P ಸಿಯಲ್ಲಿ ಹೇಳಿದೆ, ಯಾರಿಗೂ ಅಧಿಕಾರ ಇಲ್ಲ.
ಹ್ಞೂ ಹ್ಞೂ
ಸೊ ಅದ್ ಕೇಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವರು ಮೈನಿಂಗ್ ಇಲ್ಲಿಗಲ್ ಸ್ಯಾಂಡ್ ಬಿಸ್ನೆಸ್ಸನ್ನು ಈ ಮಾಡ್ತಾ ಇರ್ತಾರೆ, ಅವ್ರಿಗೆ ಪೊಲೀಸರು ಸಪೋರ್ಟ್ ಮಾಡಿದ್ದಾರೆ ಅನ್ನೋ ಒಂದು ಅವ್ರದ್ದು ಇದರಲ್ಲಿ
ಹ್ಞೂ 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 ಓಕೆ, ಒಂದು ಆರೋಪ ಅಷ್ಟೇ.
ಆ ಒಂದು ಇದರ ಮೇಲೆ ಅವ್ರೇನೋ ಕ್ಯಾಪ್ಚರ್ ಮಾಡಿರ್ತಾರಂತೆ, ಅದನ್ನೆಲ್ಲ ತೊಗೊಂಡು ಹೋಗ್ಬಿಟ್ಟು ಅವರು ತಮ್ಮ ಒಂದು ಮೀಡಿಯಾದಲ್ಲಿ ಹಾಕ್ತಾರೆ ಅಥವಾ ಹಾಕಿದ್ದಾರೆ ಅನ್ನೋ ಒಂದು ಭಯಕ್ಕೋಸ್ಕರ ಅವರು ಪಬ್ಲಿಕ್ ರೋಡಲ್ಲಿ ಒಬ್ಬ ಪ್ರೆಸ್ ರಿಪೋರ್ಟರ್ನ ಹೊಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಆ ಭಯಕ್ಕೋಸ್ಕರ. ಹಾಂ ಓಕೆ
ಅದನ್ನು ಅಲ್ಲಿರೋ ಐ ವಿಟ್ನೆಸ್ಗಳು ನೋಡ್ತಾರೆ, ಹಳ್ಳಿ ಅದು ನೋಡಿರ್ತಾರೆ.
ಹಾಂ ಹಾಂ
ಆಮೇಲೆ ಇವ್ರನ್ನ ಕರ್ಕೊಂಡು ಹೋಗ್ತಾರೆ, that is the story will going on. ಆಮೇಲೆ ಅವ್ರ ಮೇಲೆ ಯಾವ ಕೇಸ್ ಹಾಕ್ಬೇಕು, ದೊಡ್ಡ ಕೇಸ್ ಹಾಕ್ಬಿಡಿ ಅವನಿಗೆ, ಅಂದರೆ ಇನ್ನೊಂದ್ಸಲ ಪೊಲೀಸರು ತಂಟೆಗೆ ಬರೋದಿಲ್ಲ ಅಂತೇಳಿ ಆಯಿತು ಅಂತ ಒಂದು ಕೇಸ್ ಹಾಕ್ತಾರೆ, ಅಟ್ರಾಸಿಟಿ ಕೇಸ್ ಹಾಕ್ತಾರೆ.
ಹ್ಞೂ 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 ಓಕೆ ಹಾಂ ಮಾಡೋಕ್ಕಾಗಲ್ಲ.
ಅದಕ್ಕಿಂತ ಬೇರೆ ಏನು ಮಾಡ್ಲಿಕ್ಕೂ ಆಗಲ್ಲ ಅವ್ರ ಕಡೆ.
ಹಾಂ, ಅಲ್ಲ ಐ ವಿಟ್ನೆಸ್ ಕೂಡ ಇರುತ್ತೆ ಅಲ್ಲಿ. ಆಮೇಲೆ ಹಾಂ
ಅದಾದ ಮೇಲೆ ಅವರನ್ನು ಅಟ್ರಾಕ್ಟ್ ಅದಾದ ಮೇಲೆ ಅವ್ರನ್ನ ಹಾಕ್ತಾರೆ. ಆಮೇಲೆ ಅವ್ರು ಹೊರಗಡೆ ಬರ್ತಾರೆ, ಅವ್ರು ಬಂದ್ಬಿಟ್ಟು ಕೇಸ್ ಹಾಕ್ತಾರೆ, ನನಗೆ ಸೊ ಪಿ ಎಸ್ ಐ ಅಂತ ಡಿ ವೈ ಎಸ್ ಪಿ ಅವರಿಂದ ಹಿಂಗೆ ಆಗಿದೆ, ಅನ್ಯಾಯ ಆಗಿದೆ ಅಂತೇಳಿ ಪಿ ಸಿ ಆರ್ ಫೈಲ್ ಮಾಡ್ಲಿಕ್ಕೆ ಹೋಗ್ತಾರೆ ಮ್ಯಾಜಿಸ್ಟ್ರೇಟ್ ಮುಂದ್ಗಡೆ.
ಹ್ಞೂ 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 ಹ್ಞೂ
ನಮ್ಮ ಕಾನೂನಲ್ಲಿ ಯಾವುದೇ ಒಬ್ಬ ಸಾರ್ವಜನಿಕ ವ್ಯಕ್ತಿಯ ಮೇಲೆ,
ಹ್ಞೂ
ಸಾರ್ವಜನಿಕ ವ್ಯಕ್ತಿ ಅಂದರೆ ಈ ಗೌರ್ಮೆಂಟ್ ಎಂಪ್ಲಾಯೀಸ್ ಮೇಲೆ ಕೇಸ್ ಹಾಕಬೇಕು under section C R P C one ninety seven ಪ್ರಕಾರ ಪರ್ಮಿಷನ್ ಇರಬೇಕು ಅವರ ಡಿಪಾರ್ಟ್ಮೆಂಟ್ಲಿಂದ.
ಓಕೆ ಓಕೆ ಹಾಂ
ಸೊ ಇವರು ಹಾಕಿರ್ತಾರೆ, ಅವ್ರು ಪರ್ಮಿಷನ್ ಕೊಟ್ಟಿಲ್ಲ. ಹಾಗಾಗಿ ನಾನು writ petition honourable high court of ಧಾರವಾಡದಲ್ಲಿ ಹಾಕಿದ್ದೆ.
ಹ್ಞೂ ಹ್ಞೂ
ಅದು ಒಂದು ರಿಟ್ ಪಿಟಿಷನ್ ಆಗಿದೆ, ಇನ್ನೊಂದು ನಡೀತಾ ಇದೆ. ಅಲ್ಲ, ಹಾಗಾಗಿ ಪೊಲಿಟಿಷಿಯನ್ ಇರಲಿ, ಪೊಲೀಸ್ ಇರಲಿ, all are equal.
ಓಕೆ okay Okay
ಯಾಕಂದರೆ ಇವರು ಇವತ್ತಿಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಆ ಸ್ಟೇಷನಲ್ಲಿ. ಪಿ ಎಸ್ ಐ ಹೊಡೆದಿದ್ದಾರೋ ಇಲ್ಲೋ, ಐ ವಿಟ್ನೆಸ್ಗಳು ಕರೆಸ್ತಾರೆ.
ಹ್ಞೂ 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 ಒಂದು ಒಂದು ವಿಡಿಯೋ ಕ್ಯಾಪ್ಚರ್ ಆಗಿದ್ರೆ ಕೂಡ ಅದು ಒಂದು ಒನ್ ಆಫ್ the witness ಆಗುತ್ತೆ ಅದು.
ಅಲ್ಲ, ವಿಡಿಯೋ ಕ್ಯಾಪ್ಚರ್ ಆಗಿದ್ರೂ ಸಹ ಅದು ಎಡಿಟ್ ಆಗಿದನೋ ಇಲ್ಲ ಅಂತ ಎಫ್ ಎಸ್ ಎಲ್ ಹೋಗಿ ಬರಬೇಕು. ಇವಾಗ ರಾಜ್ಕುಮಾರ್ ಮೇಲಿಂದ ಜಂಪ್ ಮಾಡ್ತಾರೆ ಅಂತ ಹೇಳಿದ್ರೆ it's not a right, ಅದು ಎಡಿಟ್ ಆಗೋ ಚಾನ್ಸಸ್ ಇರ್ತದೆ.
ಹ್ಞೂ ಹ್ಞೂ okay ಕರೆಕ್ಟ್ ಹಾಂ ಹ್ಞೂ ಹ್ಞೂ ಹೌದು ಹೌದು ಹಾಂ ಹಾಂ
ಸೊ ಅದನ್ನೆಲ್ಲ ಎಫ್ ಎಸ್ ಎಲ್ ಅಲ್ಲಿ ಪ್ರೂವ್ ಆದಮೇಲೆ ಬರ್ತದೆ.
ಓಕೆ, ಸೊ ಹಾಗಾದ್ರೆ ಇಲ್ಲಿ ಏನು ಟ್ರಾಫಿಕ್ ಪೊಲೀಸರು ದಂಡ ಕಲೆಕ್ಟ್ ಮಾಡ್ತಾ ಇದ್ರೆ ಇದು ವೈಲೇಷನ್ ಆಫ್ ಲಾ ಅಂತ ಹೇಳ್ತೀರಾ?
ಇಲ್ಲ, ಆ ರೀತಿ ಮಾಡೋದು ಬಿಟ್ಟಿದ್ದಾರೆ ಕೋರ್ಟ್ ಆರ್ಡರ್ ಆದಮೇಲಿಂದ, ಆ್ಯಸ್ ಪರ್ my knowledge ಪ್ರಕಾರ.
ಹ್ಞೂ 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 ಓಕೆ ಓಕೆ ಇದು ಅನೇಕರು ಕೂಡ ಕೇಳೋ ಪ್ರಶ್ನೆ ಕೂಡ ಇದಾಗಿತ್ತು. ಸೊ ನಮ್ಮ ಹತ್ರ ಕೂಡ ಈಗಲೂ ಕೂಡ ದಂಡ ಕಟ್ಟಿಸ್ಕೊಳ್ತಿದ್ದಾರೆ, ವೈಟ್ ಶರ್ಟು ಕಾಕಿ ಪ್ಯಾಂಟ್ ಹಾಕೊಂಡು ನಿಂತಿರ್ಕೊಂಡು ನಮ್ಮ ನಮ್ಮ ಹತ್ರ ಈಗಲೂ ಕೂಡ ದಂಡ ಕಟ್ಟಿಸ್ಕೊಳ್ತಿದ್ದಾರೆ ಅಂತ ಹೇಳ್ತಾ ಇದ್ರು. ಬಟ್ ಇದು ವೈಲೇಷನ್ ಆಫ್ ಲಾ ಅಂತ Yogesh Desai ಅವರು ಕೂಡ ಹೇಳ್ತಿದ್ದಾರೆ. ಅದು ಹೈಕೋರ್ಟಲ್ಲಿ ಇದಾಗಿರೋದಲ್ಲ ಸರ್ ಅದು?
ಹೌದು ಹೌದು ಹೌದು.
ಓಕೆ. ಇದು ರೈಟ್ ನ್ಯೂಸ್.